ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಹೀಗೆ ಒಂದು ಹಳ್ಳಿ ಇರುತ್ತೆ. ಹಳ್ಳಿಲಿ ಒಂದು ತುಂಬಾ ಕೋಪ ತುಂಬಿರುವ ಹಾವು ಒಂದು ಅದೇ ಹಳ್ಳಿಲಿ ಇರುತ್ತೆ. ಹೀಗೆ ಒಂದಿನ ಏನಾಗುತ್ತೆ, ತುಂಬಾ ಮಳೆ ಬರ್ತಾ ಇರುತ್ತೆ. ಮಳೆ ಬರಬೇಕಾದ್ರೆ ಕರೆಂಟೆಲ್ಲ ಹೋಗ್ಬಿಡುತ್ತೆ, ಸುತ್ತಮುತ್ತ ಎಲ್ಲ ಕತ್ಲೆಯ ವಾತಾವರಣ. ಮತ್ತು ಹಾವು ಅಂದಮೇಲೆ ಗಿಡದಲ್ಲಿ ಎಲ್ಲಾದರೂ ಇರಲೇಬೇಕಲ್ವ, ಮಳೆ ನೀರಿಂದಾಗಿ ಅದಕ್ಕೆ ಹೊರಗಡೆ ಎಲ್ಲೂ ಇರೋಕ್ಕಾಗೋದಿಲ್ಲ. ಹಾಗಾಗಿ ಹಾವು ಏನು ಮಾಡುತ್ತೆ, ಯಾರ್ದಾರ ಮನೆಗಾದರೂ ಹೋಗ್ಬಿಡೋಣ ಅಥವಾ ಯಾವುದಾದ್ರೂ ಅಂಗಡಿಗಳಲ್ಲಾದರೂ ಹೋಗ್ಬಿಡೋಣ ಅಂದ್ಬಿಟ್ಟು ಹೀಗೆ ಒಂದು ಬಡಿಗನ ಅಂಗಡೀಲಿ ಹೋಗ್ಬಿಡುತ್ತೆ. ಬಡಿಗನ ಅಂಗಡೀಲಿ ಹೋಗ್ಬೇಕಾದ್ರೆ ಅದ್ರ ಬಾಲಕ್ಕೆ ಸ್ವಲ್ಪ ಸ್ನೇಹಿತರೆ, ಸ್ವಲ್ಪ ಅಂದರೆ ಸ್ವಲ್ಪ ಗರ್ಗಸ ತಾಕತ್ತೆ. ತಾಕಿದಾಗ ಮೊದಲೇ ತುಂಬ ಕೋಪ ತುಂಬಿರೋ ಹಾವು ಯಾರಾದರೂ ಅಪ್ಪಿತಪ್ಪಿ ಅದಕ್ಕೆ ಸ್ವಲ್ಪ ಟಚ್ ಮಾಡಿದ್ರು ಕೂಡ ಅವ್ರನ್ನ ಕಚ್ಚೋರ್ಗೂ ಅದು ಬಿಡ್ತಾರಲ್ಲ, ಅಷ್ಟೊಂದು ಕೋಪ ಹಾವಿಗಿರುತ್ತೆ. ಅದು ಗರ್ಗಸ ಸ್ವಲ್ಪ ಟಚ್ ಆಗಿದ್ದಕ್ಕೆ ಏನು ಮಾಡುತ್ತೆ, ಯಾರೋ ನನ್ನ ಟಚ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಏನು ಮಾಡುತ್ತೆ, ಅದು ಜೋರಾಗಿ ಬಾಯಿಂದ ಆ ಗರಗಸಕ್ಕೆ ಕುಕ್ಕಿಬಿಡುತ್ತೆ, ಕಚ್ಬಿಡುತ್ತೆ. ಕಚ್ಚಿದಾಗ ಏನಾಗುತ್ತೆ, ಬಾಯಿಲೆಲ್ಲ ರಕ್ತ ಬರೋಕ್ಕೆ ಶುರುವಾಗುತ್ತೆ. ಓ, ಯಾರೋ ತುಂಬಾ ನನ್ನ ಜೊತೆ ಇದು ಮಾಡ್ತಾ ಇದ್ದಾರೆ ಅಂತ ಮತ್ತೆ ಏನು ಮಾಡುತ್ತೆ, ಆ ಗರಗಸಕ್ಕೆ ಇವ್ರನ್ನ ನಾನು ಉಸಿರುಗಟ್ಟಿ ಕೊಲ್ಬೇಕಂತ ತುಂಬಾ ಕೋಪದಿಂದ ಆ ಗರಗಸಕ್ಕೆ ಸುತ್ಕೊಳ್ಳೋಕ್ಕೆ ಶುರುವಾಗುತ್ತೆ. ಸ್ವಲ್ಪ ಮತ್ತೆ ಮೈಯೆಲ್ಲ ಬಾಯಿಗೆ ಬ್ಲಡ್ ಆಗಿತ್ತು, ಬಾಲಕ್ಕೆ ಬ್ಲಡ್ ಆಗಿತ್ತು. ಈಗೇನಾಗುತ್ತೆ, ಮೈಯೆಲ್ಲ ಸ್ವಲ್ಪ ಬ್ಲಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಗಾಯ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೂ ಕೂಡ ನಾನಾ ನೀನ ನೋಡೇ ಬಿಡೋಣ ಅಂದ್ಬಿಟ್ಟು ತುಂಬ ಟೈಟಾಗಿ ಸುತ್ಕೊಳ್ಳುವಂಥ ಪ್ರಯತ್ನ ಮಾಡುತ್ತೆ. ಆಗೇನಾಗುತ್ತೆ ಅಂದರೆ ಹಾವು ಅಲ್ಲೇ ಸತ್ತೋಗ್ಬಿಡುತ್ತೆ ಸ್ನೇಹಿತರೆ. ಸ್ವಲ್ಪ ಯೋಚನೆ ಮಾಡಿ ನೋಡಿದರೆ ಅದು ಗರ್ಗಸನ ಮನುಷ್ಯರ ಯಾರಾದರೂ ಮಾಡ್ತಾ ಇದ್ದಾರಾ ಅದು ಏನು ಅಂತ ಗೊತ್ತಾಗ್ತಿತ್ತು. ಆದರೆ ಹಾವು ಮೈ ತುಂಬ ವಿಷ ಮಾತ್ರ ಅಲ್ಲ, ಕೋಪ ಕೂಡ ತುಂಬ್ಕೊಂಡ್ಬಿಟ್ಟಿತ್ತು. ತನ್ನ ಕೋಪ ತನ್ನನ್ನೇ ಸುಡ್ತು, ತನ್ನನ್ನೇ ಕೊಂದಾಕ್ಬಿಡ್ತು. ಕೆಲವು ಸಲ ಏನಾಗುತ್ತೆ ಸ್ನೇಹಿತರೆ, ಈ ಕಥೆಯ ಒಂದು ಅರ್ಥ ಏನಂತ ಅಂದರೆ, ಕೋಪ ಒಳ್ಳೇದೇ, ಅತಿಯಾದ ಕೋಪ ಒಳ್ಳೇದಲ್ಲ. ಅತಿಯಾದ ಕೋಪ ನಮ್ಮನ್ನೇ ಸುಡುವಂಥದ್ದಾಗಿರುತ್ತೆ ಸ್ನೇಹಿತರೆ. ಕೋಪದಲ್ಲಿದ್ದಾಗ ನಾವು ಏನು ಮಾಡ್ತಾ ಇದ್ದೀವಿ ಏನಿಲ್ಲ ಅಂತ ನಮಗೆ ಒಂದು ಸ್ವಲ್ಪ ಕೂಡ ಯೋಚನೆ ಮಾಡೋಷ್ಟು ನಮಗೆ ಸಮಯ ಇರೋದಿಲ್ಲ. ಯಾಕಂದರೆ ಕೋಪನ ನಾವು ಬಳಸ್ಕೋಬೇಕು, ನಮ್ಮನ್ನು ಕೋಪ ಬಳಸ್ಕೊಂಬಿಟ್ರೆ ಹಾವಿಗಾದಂಥ ಗತಿ ನಮಗಾಗುತ್ತೆ ಸ್ನೇಹಿತರೆ. ಇದೊಂದು ಪುಟ್ಟ ಕಥೆ ಆಗಿರ್ಬೋದು, ಆದರೆ ತುಂಬಾ ಅರ್ಥ ಇತ್ತು ಇದರಲ್ಲಿ. ಕೆಲವು ಸಲ ಏನಾಗುತ್ತೆ, ನಾವು ತುಂಬಾ ಕೋಪದಿಂದ ಏನು ಮಾಡ್ತಾ ಇದೀವಿ ಅಂತ ಕೂಡ ಗೊತ್ತಿರಲ್ಲ. ಆದರೆ ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿದಾಗ ಮಾತ್ರ ನಮ್ಗೆ ಅರ್ಥ ಆಗುತ್ತೆ, ಓ ನಾನು ಅದನ್ನು ಮಾಡಬಾರ್ದಿತ್ತು ಅಂತ. ಆದರೆ ಒಂದು ಸಲ ನಾವು ದುಡುಕಿ ಏನಾದರೂ ನಿರ್ಧಾರ ತಗೊಂಡ್ಬಿಟ್ರೆ ಅದು ಹೋಯ್ತು ಅಂದರೆ ಮತ್ತೆ ಸಿಗಲ್ಲ ಅಲ್ವಾ. ಅದಕ್ಕಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಕೋಪ ಒಳ್ಳೇದೇ, ಆದರೆ ಅತಿಯಾಗಿ ಬೇಡ. ಅದು ನಮ್ಮನ್ನೇ ಸುಡುತ್ತಂದರೆ ಕೋಪ ಎದಕ್ಕೆ ತಗೊಳ್ಳೋಣ ನಾವು? ಅದು ನಮ್ಮನ್ನು ಬಳಸ್ಕೊಳ್ಳೋದು ಬೇಡ, ನಾವು ಅದನ್ನು ಬಳಸ್ಕೊಳ್ಳೋಣ. ಯಾವಾಗ ಬಳಸ್ಕೋಬೇಕೋ ಅವಾಗ ಬಳಸ್ಕೊಳ್ಳೋಣ. ಆದರೆ ಕೋಪ ಪೂರ್ತಿಯಾಗಿ ಬಿಟ್ಬಿಡಿ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಯಾವಾಗ ಬಳಸಬೇಕೋ ಅವಾಗ ಬಳಸೋಣ. ಎಲ್ಲ ಸಮಯದಲ್ಲಿ ನಾವು ಕೋಪವನ್ನು ಬಳಸ್ಕೊಳ್ಳೋದ್ರಿಂದ ಏನಾಗುತ್ತೆ ಸ್ನೇಹಿತರೆ, ಹಾವಿಗೆ ಏನಾಯಿತು ಗೊತ್ತಲ್ವಾ, ನೀನಾ ನಾನಾ ಅಂತ ಅದು ಗರ್ಗಸಕ್ಕೆ ಸುತ್ಕೊಳ್ಳೋಕೆ ಹೋಗಿದ್ರಿಂದಾನೇ ಕೊನೆಗೆ ಹಾವೇ ಸತ್ತೋಯ್ತು. ಆ ಥರ ನಾವು ಕೆಲವು ಸಲ ದುಡುಕಿ ನಿರ್ಧಾರ ತಗೊಳ್ಳೋದ್ರಿಂದ, ಅತಿಯಾದ ಕೋಪ ಮಾಡ್ಕೊಳ್ಳೋದ್ರಿಂದ ಆ ಕೋಪ ನಮ್ಮನ್ನೇ ಸುಡುತ್ತೆ ಸ್ನೇಹಿತರೆ. ನಾನು ಹೇಳೋದೇನಂತ ಅಂದರೆ, ಕೋಪಕ್ಕಿಂತ ಪ್ರೀತಿ ಮತ್ತು ಸಹನೆ ದೊಡ್ಡದು, ಅದು ನಮ್ಮದಾಗಿರಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ಕೋಪ ಒಳ್ಳೇದೇ, ಆದರೆ ಅತಿಯಾಗಿ ಬೇಡ.